Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸ್ವಲ್ಪ ಡೈಲಿ ರೂಟೀನ್ ಏನಿದೆ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೆ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಆ ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವ್ಲಾಗ್ನ ಫಸ್ಟ್ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ಶನಿವಾರ, ಹಾಗಾಗಿ ಯಾವಾಗಲೂ ಶನಿವಾರ ಶನಿವಾರ ಟೆಂಪಲ್ ಹೋಗ್ತೀನಲ್ಲ, ಹಾಗೆ ಇವತ್ತು ನಾನು ಟೆಂಪಲ್ ಹೋಗ್ತಾಯಿದ್ದೀನಿ. ಆಲ್ರೆಡಿ ನೋಡಿ ಬುಟ್ಟಿ ರೆಡಿಯಾಗಿದೆ, ತೆಂಗಿನಕಾಯಿ ಒಂದು ಮಿಸ್ಸಿಂಗ್, ಆ ಶಾಪಲ್ಲಿ ತೊಗೊಳೋಣ. ಇವತ್ತು ನನ್ನ ಜೊತೆ ಅಕ್ಕನೂ ಬರ್ತಾಯಿದ್ದಾರೆ, ನಾನು ಅಕ್ಕ ಇಬ್ಬರು ಒಟ್ಟಿಗೆ ಟೆಂಪಲ್ ಹೋಗ್ತಾಯಿದ್ದೀವಿ. ಬನ್ನಿ ಹೊರಡೋಣ. ಗೈಸ್, ಇವಾಗ ತೆಂಗಿನಕಾಯಿ ಇಸ್ಕೊಂಡೆ ಹೋಗ್ತಾ ಇದ್ದೀನಿ. ನಾನು ಅಕ್ಕ ಅಕ್ಕ ಕಾಣಿಸ್ತಿದ್ದಾರ. ಇವಾಗ ಟೆಂಪಲ್ ರೀಚ್ ಆದ್ವಿ ನಾವು.
ಓಂ ಸಮರ್ಪಯಾಮಿ.
ಇವಾಗಷ್ಟೇ ಟೆಂಪಲ್ನಿಂದ ಮನೆಗೆ ಬಂದ್ವಿ. ಆಮೇಲೆ ನಾನೇನು ಮಾಡಿದೆ, ಸುಜಮ್ಮ ಮನೇಲಿ ಬಾಕ್ಸ್ ಇತ್ತು, ಅದೊಂದು ಮರ್ತೋಗಿದೆ, ಇವಾಗ ಹೋಗಿ ತಗೊಂಡು ಬಂದೆ. ಅಷ್ಟೊತ್ತಿಗೆ ಶ್ರೇಯಾಂಶ್ ಎದ್ಬಿಟ್ಟಿದ್ದಾನೆ. Good morning. ಹಾಂ, ಟೆಂಪಲಿಂದ ಬಂದವಳೆ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋಕ್ಕಿತ್ತು, ಕಿಚನೆಲ್ಲ ಕ್ಲೀನ್ ಮಾಡಿ ಇವಾಗ ಬಟ್ಟೆ ಇದೆ, ಅದನ್ನು ಸ್ವಲ್ಪ ತೊಳೆಯೋಣ ಅಂತ ಹೋಗ್ತಾ ಇದ್ದೀನಿ. ಈಗ ಟೈಮ್ ಬಂದು ಫೋರ್ ಟೆನ್, ಹಾಗಾಗಿ ಇಲ್ಲೆಲ್ಲರಿಗೂ ಟೀ ಇಡ್ತಾ ಇದ್ದೀನಿ. ಅಂದರೆ ಅಮ್ಮನಿಗೆ, ಅಕ್ಕನಿಗೆ, ಮಿಥುನಿಗೆ, ಹಾಗೆ ಮಕ್ಕಳಿಗೆ ಇಲ್ಲಿ ಹಾಲು ಹಾರಕ್ಕಿಟ್ಟಿದ್ದೀನಿ. ಅವ್ರು ಹಾರಾದಮೇಲೆ ಅವ್ರಿಗೆ ಬೂಸ್ಟ್ ಹಾಕಿ ಕೊಡೋಣ ಅಂತ.
ಇವಾಗ ಆಲ್ಮೋಸ್ಟ್ ಬೀಟ್ರೂಟ್ ಪಲ್ಯ ಆಗೋಕ್ಕಾಯಿತು. ನಾನಿಲ್ಲಿ ಬೀಟ್ರೂಟ್ ಪಲ್ಯ ಮಾಡೋಷ್ಟರಲ್ಲಿ ಪಾಪ ಅಕ್ಕ ಮನೆಯೆಲ್ಲ ಗುಡಿಸಿ ನೀಟ್ ಮಾಡಿಟ್ಟಿದ್ದಾರೆ. ಇವಾಗ ದೀಪ ಹಚ್ಚೋ ಟೈಮ್ ಆಯ್ತಲ್ಲ, ಹಾಗಾಗಿ ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ. ಲಾಸ್ಟ್ ಇದು ಸಣ್ಣ ಚೆನ್ನಾಗಿ ಫ್ರೈ ಆಗಾದ್ಮೇಲೆ ತೆಂಗಿನಕಾಯಿ ಹಾಕಿದ್ರೆ ಮುಗೀತು. ಓಕೆ, ನಮ್ಮ ಶ್ರೀಕುಟ್ಟಿಗೆ ಇವಾಗ ಬೋರ್ ಆಗ್ತಿದೆ, ಹಾಗಾಗಿ ಕುಕ್ಕಿಂಗ್ ಮಾಡೋಣ ಅಂತ ಇವಾಗ ಕಿಚನಿಗೆ ಬಂದಿದ್ದಾರೆ. ಏನು ಮಾಡ್ತಾರೋ ಶ್ರೀಕುಟ್ಟಿ?
Lemon juice.
Lemon juice ಮಾಡ್ತಿದ್ದಾರೆ. ಇನ್ನು ಡೈಲಿ ಶ್ರೀಕುಟ್ಟಿ ಅವರೊಂದು ರೆಸಿಪಿ ಮಾಡ್ತಾರೆ, ನಾನು ವ್ಲಾಗನ್ನು ಮಾಡಿ ಮಾಡಿ ಹಾಕ್ತೀನಿ ಆಯಿತಾ. ನೆನ್ನೆ ಸ್ಯಾಂಡ್ವಿಚ್ ಮಾಡಿದರು, ನಂಗೆ ಗೊತ್ತಿದ್ದಿಲ್ಲ ಸ್ಯಾಂಡ್ವಿಚ್ ಮಾಡ್ತಿದ್ದಿದ್ದು ಎಂದೇ ಅದನ್ನ ವ್ಲಾಗ್ ಮಾಡಿದೆ. ಅವಳೇ ಒಬ್ಬಳೇ ಎಲ್ಲ ಮಾಡಿದ್ದಾರೆ. ಸ್ಟವ್ ಒಂದು ಕಚ್ಚಿಸ್ಕೊಟ್ಟಿದ್ದಾರೆ ಅಕ್ಕ, ಮತ್ತು ನಮ್ಮ ಶ್ರೀಕುಟ್ಟಿನೇ ಎಲ್ಲ ಮಾಡಿದ್ದು. ಬೇರೆ ಲೆಮನ್ ಬೇಕಾ ನಿಕ್ ನೋಕಟ್ಟೆ?
ಕೈ ಹಿಡ್ಕಿ ಸನ್ನಿ.
ಇದು ನೋಡಿ ಅಕ್ಕಂದು ಬಾಲ ಇವನು. ಅಕ್ಕ ಎಲ್ಲಿರ್ತಾರೆ ಅಲ್ಲಿ ಶ್ರೀಯಂಗೆ ಕೂರಕ್ಕೂ ಬಿಡಲ್ಲ, ನಿಲ್ಲಕ್ಕೂ ಬಿಡಲ್ಲ. ಈಗ ಇಲ್ಲಿ ಬಂದು ಕುಕ್ಕಿಂಗ್ ಮಾಡೋಕ್ಕೆ ಬಂದರೆ ಇಲ್ಲಿಗೂ ಬಂದಿದ್ದಾನೆ. ಅಲ್ಲೇ ನಿಂತ್ಕೊಳ್ಳಿ ಸನ್ನಿ, ಇಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ಹತ್ತಿದ್ರೆ. ಅಯ್ಯಯ್ಯೋ, ಎದಳ್ಬೇಡಿ, ಕಾಣಿಸೋದಿಲ್ಲ. ಹಾಂ, ಅಲ್ಲೇ ಕೂತ್ಕೊಳ್ಳಿ. ಹಾಂ, ನಿಮ್ಮ ತಲೆ ಮಾತ್ರ ಕಾಣುತ್ತೆ ಸನ್ನಿ. ಆವೋ ಅಚ್ಚಮಂಡು ಟೀ ಅದು. ಫಸ್ಟು ನಿಂಬೆಹಣ್ಣು ತೊಗೊಂಡಿದ್ರಲ್ಲ, ಅದು ಸ್ವಲ್ಪನೇ ನೀರಿತ್ತು, ಹಾಗಾಗಿ ಇನ್ನೊಂದು ಲೆಮನ್ ತೊಗೊಂಡು ಓ ಇನ್ನೊಂದು ಲೆಮನ್ ಕಟ್ ಮಾಡ್ಕೊಂಡು ಇವಾಗ ಅದೂ ಸಹ ರಸ ತೆಗಿತಾ ಇದ್ದಾರೆ. ನೆಕ್ಸ್ಟ್ ಏನು ಮಾಡ್ಬೋದು?
ರಸ.
ಏನು ಮಾಡ್ತಾ ಇರೋದು ಶ್ರೀಯಕ್ಕ?
ರಸ
ಯಾವುದ್ರಲ್ಲಿ?
ಅದರಲ್ಲಿ.
ಅದೇ ಏನದು?
ರಸ.
Lemon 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 ತಗೊಂಡು ಜ್ಯೂಸ್ ಮಾಡ್ತಾ ಇದ್ದಾರಲ್ವಾ?
lemon. ಹ್ಞೂ ಹ್ಞೂ ಅನಿಕೆ ಮಾಡ್ತಾರೆ, ಹ್ಞೂ ಅಕ್ಕಿ ಕೊಡ್ತಾರಂತೆ.
ಮಾಡಿಕೊಡ್ತಾರಂತ ಶ್ರೇಯಾಂಶಿಗೆ.
ಹ್ಞೂ ತಕ್ಕೊಂಡು.
ನೆಕ್ಸ್ಟ್ ಏನು ಮಾಡ್ತೀರ ಶ್ರೀಗುಟ್ಟಿ?
ನೀರು ಹಾಕ್ತಿದ್ದೀನಿ.
ನೀರು ಹಾಕ್ತಾ ಇದ್ದಾರೆ. ಓಕೆ, ನಮ್ಮ ಮನೇಲಿ ಮಡಿಕೆ ಇದೆಯಲ್ಲ ಸಣ್ಣದು ಪುಟಾಣಿ, ಅದರಲ್ಲಿ ನೀರು ಹಾಕಿದರೆ ಕೋಲ್ಡಾಗಿರುತ್ತೆ, ಅದಕ್ಕೆ ಬಿಸಿನೀರು ಹಾಕಿಟ್ಟಿದ್ದೀವಿ. ಅದನ್ನ ಇವಾಗ ಶ್ರೀಕುಟ್ಟಿ ಜಗ್ಗಿಗೆ ಹಾಕ್ಕೊತಾ ಇದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಏನು ಹಾಕ್ತಿರೋದು?
ಶುಗರ್.
ಶುಗರ್ ಹಾಕ್ತಿದ್ದಾರೆ.
ಬಿಡು ಬಿಡು ಬಿಡು.
ಸನ್ನಿ ಶುಗರ್ ಶುಗರ್ ಎಷ್ಟು ಎಷ್ಟು ಸ್ಪೂನ್ ಶ್ರೀಗುಟ್ಟಿ?
ಶುಗರ್. ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಶ್ರೀಗಂಗೆ ಗೊತ್ತಿಲ್ಲ. ಇವಾಗ ಅವಳು ಎಷ್ಟು ಸ್ಪೂನ್ ಹಾಕ್ತಾಳೆ? ಟೂ ಸ್ಪೂನ್ ಆಯಿತು. ಹಾಂ, ಟೂ ಆ್ಯಂಡ್ ಹಾಫ್ ಸ್ಪೂನ್ ಆಯಿತು. ಹ್ಞೂ ಹ್ಞೂ ಇಲ್ಲಿ ನೋಡಿ, ಹಾಂ, ಕ್ಲೀನ್ಲಿನೆಸ್. ಹಾಂ, ಇವಾಗ ಚಂದ ಸ್ಪೂನಲ್ಲಿ ಮಿಕ್ಸ್ ಮಾಡೋದು. ಶುಗರ್ ಬಾಕ್ಸ್ ಓಪನ್ ಇದ್ರೆ ಶ್ರೀಗುಟ್ಟಿ ಬೆಕ್ಕು ಬಂದು ಎಲ್ಲ ಶುಗರ್ನ ಖಾಲಿ ಮಾಡುತ್ತೆ.
ಸಾಲ್ಟ್ ಹಾಕಲ್ವಾ? ಸ್ವಲ್ಪ ಹಾಕೋದಿಲ್ವಾ? ಓಕೆ. ಹಾಂ, ಚೆನ್ನಾಗಾಯ್ತಾ? ಇನ್ನೂ ಬೇಕಾ? ಹಾಂ ಹಾಂ, ನೋಡಿ ಬೆಕ್ಕು. ಆವೋ ಹತ್ರ ಇಟ್ಕೊಡ್ದು ಅವಳಕ್ಕೆ ಕ್ರಿಮಿ ಎಂದಿನ ಕಡ್ಚೊಂಡುಳ್ಳದು ಕ್ರಿಮಿ ಕಡ್ಕ್ಯು ಅವಳು ಇನ್ನು ರಾತ್ರಿ ನಿಕ್ಕು ಕ್ರಿಮಿ ಕಡ್ಕಿಂಡು ಬರ್ರಿ ನಿಕ್ಕೆ ಹಾಕ ನೋಕಿ ಅರ್ಚು ಸರಿ ಹಾಕು ಸನಿ വെക്കിയോടെ വെക്കിಮ್ಮ.
ക്രിമി അല്ലാണ്ട് പിന്നെ എന്താ കടിക്കുന്നത്? ഇങ്ങനെ തിന്നാല് ഷുഗർ കടിച്ചു.
ಹಾಂ ಸನ್ನಿ ಹತ್ರ ಶುಗರ್ ತಿನ್ನೋದು ಮಾ ತೆರಿ ದಿವೇಕಿ ಗುಡ್ಡೆಂಡೆ ಗುಟ್ಟಿ. ವಾ ಶ್ರೇಯಾಂಶ್ ಎಷ್ಟು ಗುಡ್ಡಿದ್ದಾನೆ ನೋಡಿ. ಬೇಡ ಅಂದರೆ ವಾಪಸ್ ಕೊಟ್ಟ ಶುಗರ್. ಇದು ಗುಟ್ಟಿ ಬೇಡ ತಿರ್ತೋಳೆ. ಹ್ಞೂ
ಹ್ಮ್ ഞാൻ കുറച്ചെടുത്തു.
ಹಾಂ ಸರಿ.
എനിക്ക് കുറച്ച്.
ತಿನ್ನೋದು ತಾಯಕ್ಕ ಇಡಂಡ ಉರುಂಬು വരും ಸನ್ನಿ, ಉರುಂಬು വരും. ಹ್ಞೂ ಅದಿನ್ನು ಮಿಕ್ಸ್ ಆಯ್ತಲ್ಲ ತೊನ್ನು ಸಿಗುತ್ತೆ ಉಳ್ಳಿ ಪಂಚದಾರ ಹಂಗೇ ഉണ്ടാവും. ಇಲ್ಲಿ ಅಕ್ಕ ಕಷ್ಟಪಟ್ಟು ಜ್ಯೂಸ್ ಮಾಡ್ತಾಯಿದ್ರೆ, ತಮ್ಮ ನೋಡಿ ಸಕ್ಕರೆನ ಕೈಗೆ ಹಾಕೊಂಡು ಏನು ಮಾಡ್ತಾ ಇರೋದು? ಹಾಂ, ಏನು ಮಾಡ್ತಾಯಿದ್ರು ಶ್ರೇಯಾಂಶ್?
ಹ್ಮ್.
ಹಾಂ, ಸಕ್ಕರೆ ತಿಂತಾ ಇರೋದು. ಆಮೇಲೆ
ಆಮೇಲೆ ಇದು ಕುಡಿಬೇಕು.
ಹಾಂ ಕುಡಿಬೇಕಾ?
ಅದೇ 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 ಪಾಪ, ಅದೇ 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 ಅದ ಪಾಪ, ಅದೇ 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 ಪಾಪ, ಅದೇ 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 ಪಾಪ.
ಹ್ಞೂ ಹ್ಞೂ ನೆಕ್ಸ್ಟ್ ಏನು ಮಾಡ್ತಾ ಇರೋದು ಶ್ರೀಗುಟ್ಟಿ? ಜ್ಯೂಸ್ನ ಫಿಲ್ಟರ್ ಮಾಡ್ತಾ ಇರೋದು ಅಲ್ವಾ? ಲೆಮನಿನ ಸೀಡೆಲ್ಲ ತೆಗ್ದು ಬೇರೆ ಮಾಡ್ತಾ ಇರೋದು. ಓಕೆ, ಫೈನಲಿ ಶ್ರೇಯಕುಟ್ಟಿನ ಲೆಮನ್ ಜ್ಯೂಸ್ ಪ್ರಿಪೇರ್ ಆಗಿದೆ. ಹ್ಞೂ ಓಕೆ, ಇವಾಗ ಸರ್ವ್ ಮಾಡ್ತಾ ಇದ್ದಾರೆ ಗ್ಲಾಸಿಗೆ.
ನೋಡಿಲೇಬೇಕು ತಿಂತ ಇರೋದು.
ಹ್ಞೂ ಏನು ತಿಂತಿರೋದು ಮಾ? ಸಕ್ಕರೆ.
ಸಕ್ಕರೆ.
ಬೆಕ್ಕ ಹೆಸ್ರೇನು?
ಶ್ರೇಯಾಂಶ್.
ಹ್ಞೂ ಶ್ರೇಯಾಂಶ್. ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ? ಓಕೆ.
ಹ್ಮ್.
ಅದು ಕುಡ್ಚಿಟ್ಟು ನೋಕೆ ಹೆಂಗನೆ ಉಂಟು ಬರೀ ಕುಡ್ಗೆ. ಇದು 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 ಮಗ್ನೆ.
ಅದೆಲ್ಲ ಇದು.
ಅಯ್ಯೋ, ಇದು ಇದು ಜ್ಯೂಸ್. ಹ್ಞೂ ಹೆಂಗಿದೆ?
ಸೂಪರ್.
ಸೂಪರ್ ಇದೆಯಾ? ಹ್ಞೂ ಶ್ರೇಯಕಂಗೆ thanks ಹೇಳಿದ್ರಾ ನೀವು?
Thank you.
ಹಾಂ, ಕುಡೀರಿ ಇಬ್ಬರು. ಓ, ಬಿಸಿಲಿಗೆ ಒಳ್ಳೆ ಲೆಮನ್ ಜ್ಯೂಸ್ ಶ್ರೀಗುಟ್ಟಿಂದ. ಹಾಂ, ನೀವು ಕುಡೀರಿ ಸರ್, ಕುಡ್ ಕುಡೀರಿ.
ಓಕೆ, ಇದಾಗಿತ್ತು ಶ್ರೇಯಾ ಕುಟ್ಟಿಂದು ಇವತ್ತಿನ ರೆಸಿಪಿ. ಓಕೆ, ಚೈಲ್ಡ್ಹುಡ್ ಫ್ರೆಂಡ್ಸ್ ಮೂರು ಜನನೂ ಇಲ್ಲಿ ಒಟ್ಟಿಗೆ ಕೂತ್ಕೊಂಡಿದ್ದಾರೆ. ಆಲ್ರೆಡಿ ಒಂದು ಸತಿ ಫೋಟೋ ಶೂಟ್ ಆಯಿತು ಇವ್ರು ಮೂರು ಜನದ. ಹಾಯ್ ಮಾಡಿ ಮೂರು ಜನ. Hi hi.
Hi ಮಾಡು പറയുമ്പോ ഉമ്മിയൊക്കെ എന്ത് പറയണത്?
ಇಲ್ಲಿ ಎಲ್ಲರೂ ಮೀಟಿಂಗ್.
ಸ್ವಲ್ಪ ಸ್ವಲ್ಪ ಕನ್ನಡ ಗೊತ್ತು.
ಆಟಾಡಿ. ಹಾಂ, ಹಾಯ್ ಹಾಯ್.
ഈ അമ്മൂമ്മയും അമ്മ എന്തിനിങ്ങനെ ചിരിക്കണേ? എനിക്കൊന്നും മനസ്സിലാവുന്നില്ല.
ಓಕೆ ಗೈಸ್, ಆವಾಗ ನಮ್ಮನ್ನು ಶ್ರೇಯಾಂಶು ಮಿಯಾ ಹೀಗಿದ್ರು. ನೆಕ್ಸ್ಟ್ ಹೇಗಾದ್ರು ಅಂದರೆ ಇವಾಗ ಇವತ್ತಿನ ಫೋಟೋಸಲ್ಲಿ ನೋಡಿ ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ, ಎಷ್ಟು ಚೇಂಜಸ್ ಇದೆ.
അനിയ എവിടെ? സുന്ദൗത്തവന്റെ അനിയ അതല്ലേ സുന്തൗത്ത. അനിയൻ പറഞ്ഞാൽ അനിയൻ. അനിയൻ അനിയനല്ല, അത് ഏട്ടനല്ലേ? അത് ഏട്ടനല്ലേ? ഏടി ബിച്ചോട്ടനല്ലേ? എനിക്ക് അനിയൻ എവിടെ? നിങ്ങൾ ഇവിടെ നിൽക്കുന്നു.
ಸ್ನಾನ ಮಾಡಿಬಿಟ್ಟು ಮಣ್ಣಲ್ಲಿ ಆಟ ಆಡ್ತಾ ಇರೋದು ನೋಡಿ. ಎಲ್ಲರೂ ಸ್ನಾನ ಮಾಡಿ ಫ್ರೆಶ್ ಆಗಿ ಮಣ್ಣಲ್ಲಿ ಆಟ ಆಡೋದು.
നീ പണിക്കോ? അജ്ജല നീ പണിക്കോ?
ಏನು ಮಾಡ್ತಾ ಇರೋದು ಶ್ರೇಯಾಂಶ್? ಏನು ಮಾಡ್ತಾ ಇರೋದು ಅದು? ಗೂಡು. ಮಿಯಾ ಕುಟಿ ಏನು ಮಾಡ್ತಾ ಇರೋದು? ಎಂದಾಕಂಡು? ಆ ಅಪ್ಪ ಇವನು ಪಕ್ಷಿ ಗೂಡು ಮಾಡ್ತಾ ಇದ್ದಾನೆ, ಮಿಯಾ ದೋಸೆ ಮಾಡ್ತಾ ಇರೋದು. ನಮ್ಮನ್ ಏನು ಮಾಡ್ತಾ ಇರೋದು?
ನಾನು ದೋಸೆ ಮಾಡ್ತಾ ಇರೋದು.
ನೀವು ದೋಸೆನ? ನಮ್ಮನ್ ಏನು ಮಾಡ್ತಾ ಇರೋದು?
ಮನೆ.
ಮನೆ. ಹಾಂ, ಮೂರು ಜನನು ಒಂದೊಂದು ಮಾಡ್ತಾ ಇದ್ದಾರೆ. ಓಕೆ ಗೈಸ್, ಇಲ್ಲಿ ಅಮ್ಮನೂ ಪ್ರಮೋದ್ ಅವರು ಏನೋ ಮಾಡ್ತಾ ಇದ್ದಾರೆ. ಏನಂತ ಅಮ್ಮನಿಗೆ ಕೇಳೋಣ. ಅಮ್ಮ, ಏನು ಮಾಡ್ತಾ ಇದ್ದೀರಾ?
ഇത് കൈപ്പുളി.
ಹಾಂ.
അതിൻ്റെ രസം എടുത്തിട്ട് നല്ല തിളപ്പിച്ചിട്ട് കുറച്ച് പഞ്ചസാര ഇട്ട് തിളപ്പിച്ച് വെക്കുക.
ಹಾಂ. ಹಾಂ.
അപ്പോൾ പെട്ടെന്ന് ജ്യൂസ് എന്തെങ്കിലും വേണമെന്ന് പറഞ്ഞാൽ അതിന് ലേശം എടുക്കുക, കുറച്ച് വെള്ളത്തിൽ മിക്സ് ആക്കിയിട്ട് ജ്യൂസാക്കുക.
ಹ್ಞೂ. ಹ್ಞೂ, ಜ್ಯೂಸ್ ಹಾಕ. ಓಕೆ.
ഇല്ലെങ്കിൽ ഇതിങ്ങനെ വെച്ചിട്ടുണ്ടെങ്കിൽ കേടുവന്ന് പോകും.
ಹಾಂ ಗೈಸ್, ಅಮ್ಮ ಹೇಳ್ತಾ ಇರೋದು ಈ ಇದು ಎಳ್ಳಿಕಾಯಿ ಇದೆಯಲ್ಲ, ಈಗ ಇಡೀ ಹಾಗೆ ನಾವು ಎತ್ತಿಟ್ರೆ ಬೇಗ ಹಾಳಾಗೋಗುತ್ತೆ. ಹಾಗಾಗಿ ಇದನ್ನ ಪ್ರಿಸರ್ವ್ ಮಾಡೋದು ವಿಧಾನ ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ಈಗ ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ಇಲ್ಲಿ ಅಮ್ಮ ಎಳ್ಳಿಕಾಯಿ ಇಟ್ಕೊಂಡಿದ್ದಾರೆ, ಅದೊಂದು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದುಕೊಬೇಕು. ಇಲ್ಲಿ ನೋಡಿ, ಈ ಥರ ಫುಲ್ ನೀಟಾಗಿ ತೆಗೆದ್ಬಿಟ್ಟು ಅದನ್ನ
ಕೈಯಲ್ಲಿ
ಈ ಥರ ಹಿಂಡ್ಕೊಳ್ಬೇಕು. ಹಿಂಡ್ಕೊಂಡು ಎಲ್ಲಿಮ್ಮ ಕೈ ತೆಗೀರಿ. ಇಲ್ಲಿ ನೋಡಿ ಎಷ್ಟು ಎಳ್ಳಿಕಾಯಿ ಹಾಕಿ ಐತೆ ಇವಾಗ.
നിൽക്കുക, ലാസ്റ്റ് കാട്ടിത്തരാം ഇതെല്ലാം ആയിട്ട്.
ಓಕೆ, ಲಾಸ್ಟ್ ತೋರಿಸ್ತೀನಿ ಎಷ್ಟು ರಸ ಆಗಿದೆ ಅಂತ.
അതെന്തിനാ?
ಈಗ ನೋಡಿ, ಇದು ಫುಲ್ ಎಳ್ಳಿಕಾಯಿ ಇದೆಯಲ್ಲ, ಇದನ್ನ ಈಗ ಮಧ್ಯೆ ಕಟ್ ಮಾಡಿಬಿಟ್ಟು ಇದು ಚೆನ್ನಾಗಿ ಇವಾಗ ಹಿಂಡ್ಕೊತಿದ್ದಾರಮ್ಮ. ಈ ಥರ ನೀಟಾಗಿ ಅದನ್ನ ರಸ ಎಲ್ಲ ಹೋಗಬೇಕು. ಸಿಪ್ಪೆ ಸಮೇತ ಹಿಂಡ್ಕೊಂಡ್ರೆ ಕಹಿ ಆಗುತ್ತೆ, ಹಾಗಾಗಿ ಸಿಪ್ಪೆ ತೆಗೆದ್ಬಿಟ್ಟು ಬರೀ ಹುಳಿನ ಹಿಂಡ್ಕೊತಾ ಇದ್ದಾರೆ. ಓಕೆ, ಫೈನಲಿ ಈ ಪಾತ್ರೆಯಲ್ಲಿ ಕಾಲು ಭಾಗದಷ್ಟು ಹುಳಿ ನೀರಿದೆ.
ನೀನು
ಇದನ್ನ ಇವಾಗ ನೀಟಾಗಿ ಸೋಸ್ಕೋಬೇಕು.
നിക്ക് നിക്ക്. അത് കേക്കിയാ.
ಈ ಥರ ನೀಟಾಗಿ ಅದೆಲ್ಲದನ್ನು ಫಿಲ್ಟರ್ ಮಾಡ್ಕೊಬೇಕು. ಇಲ್ಲಿ ನೋಡಿ, ವೇಸ್ಟ್ ಎಲ್ಲ ತೆಗೆದ್ಬಿಟ್ಟು ಇಷ್ಟು ನೀಟಾಗಿ ಫಿಲ್ಟರ್ ಮಾಡಿದ್ದಾರೆ. ಇದನ್ನ ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕ್ಕೊಳ್ಬೇಕು.
ಅಮ್ಮ ನಾನಿಟ್ಟೋಳ ನಾನಿಟ್ಟೋಳ ತಾಮ
ಅಂದರೆ ಸ್ವಲ್ಪ
ഏ
ನಾನಿಟ್ಟೋಳ
ಜಾಸ್ತಿನೇ ಸಕ್ಕರೆ ಹಾಕ್ಕೊಳ್ಬೇಕು, ಯಾಕಂದರೆ ನೆಕ್ಸ್ಟ್ ಜ್ಯೂಸ್ ಮಾಡ್ತೀವಲ್ಲ ಆವಾಗ ಅಷ್ಟೇನು ಸಕ್ಕರೆ ಹಾಕ್ಕೊಳೋ ಅವಶ್ಯಕತೆ ಇಲ್ಲ. ಇದು ಪಾಕ ಥರ ಆಗುತ್ತೆ. ಅದಕ್ಕೆ
ആ, മതി മതി, എത്ര മതി.
ಅದ ಸಕ್ಕರೆ ತಿಂತರು.
ഉം. ഉം, പിന്നെ വേണ്ട.
ರೈಸಾವಲೆ ಫಿಲ್ಟರ್ ಮಾಡಿಟ್ಕೊಂಡಿದ್ರಲ್ಲ, ಅದನ್ನು ಈ ನಾನ್ ಸ್ಟಿಕ್ಕಿಗೆ ಅಮ್ಮ ಹಾಕ್ಕೊತಾ ಇದ್ದಾರೆ. ಯಾಕಂದರೆ ಆ ತಪ್ಪಲೆಯಲ್ಲಿ ಸ್ಟೀಲ್ ಅದರಲ್ಲಿ ಇದು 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 ಪತ್ತ ಪಾತ್ರೆ ಅಮ್ಮ, ಅಲ್ಯೂಮಿನಿಯಂ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿದ್ರೆ ಅಡಿ ಸೀದ್ ಸೀದೋಗ್ಬಿಡುತ್ತೆ,
അത് അലുമിനിയം അല്ല, കപ്പാവും, കപ്പ് ചാടും.
ಕಾ ಕಪ್ಪಗಾಗುತ್ತೆ ಅಂತೆ. ಹಾಗಾಗಿ ನಾನ್ ಸ್ಟಿಕ್ಕಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು. ತೋರಿಸ್ತೀನಿ ಲಾಸ್ಟ್ ಸ್ಟ್ರಕ್ಚರ್ ಹೇಗೆ ಬರುತ್ತೆ ಅಂತ. ಇದು ಇವಾಗ ಚೆನ್ನಾಗಿ ಕುದ್ದಿ ಕುದ್ದಿ ಇದು ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಇವಾಗ ನಾವು ಒಂದು ಗ್ಲಾಸ್ ತಗೊಂಡಿದ್ರೆ ಇದ್ರಿಂದ ಸಿರಪ್ ಅದು ಕುದ್ದಿ ಕುದ್ದಿ ಅರ್ಧ ಗ್ಲಾಸ್ ಆಗಬೇಕು. ಅಲ್ಲಿ ತನಕ ನೀಟಾಗಿ ಕುದಿಸ್ಕೋಬೇಕು. ಲಾಸ್ಟ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಾನು. ಇವಾಗ ನೋಡಿ ಇಷ್ಟಿದೆಯಲ್ಲ, ಇನ್ನು ನೆಕ್ಸ್ಟ್ ನೋಡಿ ಎಷ್ಟು ಕಮ್ಮಿ ಆಗುತ್ತೆ ಅಂತ. ಎಷ್ಟು ಕುದೀತಾ ಇದೆ. ಹಿಂಗೆ ಕುದ್ದು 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 ಈ ಲೇಯರ್ ಬರುತ್ತಲ್ಲ, ನಾವು ಕೈಯಲ್ಲಿ ಹಾಕ್ಕೊಂಡು ಹಿಂಗೆ ಮಾಡಿದಾಗ ಲೇಯರ್ ಬರಬೇಕು. ಅಲ್ಲಿ ತನಕ ಚೆಂದ ಕುದಿಸ್ಕೋಬೇಕು. ಓಕೆ, ಫೈನಲಿ ಆಗಿದೆ. ಈ ಲೇಯರ್ ಇದೆಯಲ್ಲ, ವೈಟ್ ಕಲರ್ ಕಾಣ್ತಿದೆ, ಅಲ್ಲಿದ್ದಿದ್ದು ಕೆಳಗೆ ತನಕ ಹೋಗಿದೆ. ಇಷ್ಟು ಕ್ವಾಂಟಿಟಿ ಕಮ್ಮಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದು ತಣ್ಣಗಾಗೋ ತನಕ ಬಿಡಬೇಕು. ಓಕೆ, ಇವಾಗ ಈ ಗ್ಲಾಸ್ ಜಾರ್ ಇದೆಯಲ್ಲ, ಅದರೊಳಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದಾರಮ್ಮ. ಗ್ಲಾಸಿಂದು ಗಾಜು ಜಾರ್ ಏನಿದೆ ಅದರಲ್ಲೇ ಹಾಕ್ಕೊಳ್ಬೇಕು, ಪ್ಲಾಸ್ಟಿಕಲ್ಲೆಲ್ಲ ಹಾಕೊಳಕ್ಕೆ ಹೋಗಬೇಡಿ. ಇದು ಫುಲ್ ಸಕ್ಕರೆ ಪಾಕ ಥರ ಆಗಿದೆ. ಈ ಥರ ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡಿ ಗಟ್ಟಿ ಮುಚ್ಚಳ ಮುಚ್ಚಿಬಿಟ್ಟು ಫ್ರೀಝರಲ್ಲಿ ಇಟ್ಟರೆ ಯಾವಾಗ ಬೇಕಾದ್ರೂ ನಮಗೆ ತಗೊಂಡ್ಬಿಟ್ಟು ಜ್ಯೂಸ್ ಪ್ರಿಪೇರ್ ಮಾಡ್ಬೋದು.
ಇವತ್ತಿನ ಕಿವಿ ಮಾತು: ಅಂದುಕೊಳ್ಳುವುದು ಜೀವನವಲ್ಲ, ಹೊಂದಿಕೊಳ್ಳುವುದೇ ಜೀವನ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.